ನಮಸ್ಕಾರ, ಆರ್ಸೆನೆಯಿಂದ ಇಲ್ಲಿ ಆಶೀಶ್ ಮಿತ್ತಲ್. ಸ್ನೇಹಿತರೆ, ಇಂದು ನಾನು ನಿಮಗಾಗಿ ಟಿವಿ ಘಟಕವನ್ನು ಹೊಂದಿದ್ದೇನೆ, ಅಥವಾ ನಾನು ಎಲ್ಇಡಿ ಘಟಕ ಎಂದು ಹೇಳಲೇಬೇಕು, ಏಕೆಂದರೆ ಈ ದಿನಗಳಲ್ಲಿ ಟಿವಿಗಳು ಅಪ್ರಸ್ತುತವಾಗಿವೆ. ನಾವು ಈಗ ಹೆಚ್ಚಾಗಿ ಎಲ್ಇಡಿಗಳನ್ನು ಹೊಂದಿದ್ದೇವೆ. ಈಗ ಇದು ಎಂಟು ಅಡಿ ಎಡದಿಂದ ಬಲಕ್ಕೆ, ಆಳ ಇಪ್ಪತ್ತೊಂದು ಇಂಚು ಮತ್ತು ಎತ್ತರ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಇಂಚು ಎರಡು ಅಡಿ. ಈಗ ಅದೇ ಘಟಕವನ್ನು ನಾಲ್ಕು ಅಡಿ, ಐದು ಅಡಿ, ಆರು ಅಡಿ, ಏಳು ಅಡಿಗಳಲ್ಲಿ ಮಾಡಿದ್ದೇವೆ. ಇದು ಎಂಟು. ಇದು ಆರು ಡ್ರಾಯರ್ಗಳನ್ನು ಹೊಂದಿದೆ, ಮೇಲೆ ಎರಡು ಮತ್ತು ಇನ್ನೊಂದು ಸಾಲಿನಲ್ಲಿ ನಾಲ್ಕು. ಮತ್ತು ನೀವು ಇಲ್ಲಿ ಇರಿಸಲು ಬಯಸುವ ಬಾಕ್ಸ್ಗಳು ಮತ್ತು ಇತರ ವಸ್ತುಗಳ ಸೆಟ್ಗಾಗಿ ಮಧ್ಯದಲ್ಲಿ ತೆರೆದ ಪ್ರದೇಶ. ಈಗ ಎಲ್ಇಡಿ ಘಟಕಗಳನ್ನು ಮೂಲತಃ ಎರಡು ಬಿಂದುಗಳಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಮೊದಲನೆಯದು ನೀವು ಇದನ್ನು ಇರಿಸಿಕೊಳ್ಳಲು ಬಯಸುವ ಸ್ಥಳವಾಗಿದೆ. ಎರಡನೆಯ ವಿಷಯವೆಂದರೆ ನೀವು ಹೊಂದಿರುವ ಎಲ್ಇಡಿ ಗಾತ್ರ. ಇದು ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ಈಗ ನಾನು ವಿವರಿಸುತ್ತೇನೆ. ನಿಮ್ಮ ಟಿವಿ ಗಾತ್ರ ಅಥವಾ ಬಾಕ್ಸ್ನಲ್ಲಿ ಉಲ್ಲೇಖಿಸಲಾದ ಅರವತ್ತು ಇಂಚುಗಳ ಎಲ್ಇಡಿಯನ್ನು ನೀವು ಹೊಂದಿದ್ದೀರಿ ಎಂದು ಹೇಳೋಣ. ಈಗ ಅವರು ಲೆಕ್ಕಾಚಾರ ಮಾಡುವ ಆ ಗಾತ್ರ, ಟಿವಿ ವ್ಯಕ್ತಿಗಳು, ಎಲ್ಇಡಿ ವ್ಯಕ್ತಿಗಳು, ಅವರು ಅದನ್ನು ಕರ್ಣೀಯವಾಗಿ ಲೆಕ್ಕ ಹಾಕುತ್ತಾರೆ. ಆದ್ದರಿಂದ ಒಂದು ಮೂಲೆಯಿಂದ ಮೇಲಿನ ಮೂಲೆಗೆ. ಇಲ್ಲಿಯೇ ಕರ್ಣೀಯ ಗಾತ್ರವನ್ನು ಎಣಿಸಲಾಗುತ್ತದೆ ಮತ್ತು ಅದನ್ನು ಘಟಕದ ಪೆಟ್ಟಿಗೆಯಲ್ಲಿ ನಮೂದಿಸಲಾಗಿದೆ. ನಮಗೆ ಬೇಕಾಗಿರುವುದು ಉದ್ದ ಮತ್ತು ಎತ್ತರದ ಗಾತ್ರ. ಆದ್ದರಿಂದ ನಮಗೆ ಎಡದಿಂದ ಬಲಕ್ಕೆ ಗಾತ್ರ ಮತ್ತು ಘಟಕದ ಎತ್ತರದ ಅಗತ್ಯವಿದೆ ನಿಮ್ಮ ಟಿವಿ ಸ್ಟ್ಯಾಂಡ್ ಅನ್ನು ವಿನ್ಯಾಸಗೊಳಿಸಲು. ಈಗ ಅದು ಹೇಗೆ ಕೆಲಸ ಮಾಡುತ್ತದೆ? ಇದು ನಮ್ಮಲ್ಲಿರುವ ಟಿವಿ ಘಟಕ ಎಂದು ಹೇಳೋಣ ಮತ್ತು ಟಿವಿ ವೀಕ್ಷಿಸಲು ಯಾರಾದರೂ ಈ ಘಟಕದ ಎದುರು ಕುಳಿತಿದ್ದಾರೆ. ಈಗ ಕಣ್ಣಿನ ಮಟ್ಟವು ನಾವು ದೊಡ್ಡ ಘಟಕವನ್ನು ಹೊಂದಿದ್ದರೆ ಅಥವಾ ನಮ್ಮಲ್ಲಿ ಸಣ್ಣ ಘಟಕವನ್ನು ಹೊಂದಿದ್ದರೆ ನಾವು ನೋಡಬೇಕಾಗಿದೆ. ಅದರಂತೆ ಗೋಡೆ ಅಥವಾ ಘಟಕದ ಮೇಲೆ ನೀವು ಇದನ್ನು ಇರಿಸಿಕೊಳ್ಳಲು ಬಯಸಿದರೆ ಅದನ್ನು ಸರಿಹೊಂದಿಸಬೇಕು. ಅದು ತುಂಬಾ ಕಡಿಮೆಯಿದ್ದರೆ ಕಣ್ಣಿನ ಮಟ್ಟವು ಸರಿಯಾಗಿರಬೇಕು. ಟಿವಿಯ ಎತ್ತರ ಕಡಿಮೆ ಇರುತ್ತದೆ. ಅದು ತುಂಬಾ ಹೆಚ್ಚಿದ್ದರೆ ಅದು ಮತ್ತೆ ಆರಾಮದಾಯಕವಾಗುವುದಿಲ್ಲ. ಹಾಗಾಗಿ ಇದರ ಎತ್ತರವನ್ನು ಅದಕ್ಕೆ ತಕ್ಕಂತೆ ಹೊಂದಿಸಲಾಗಿದೆ. ಇಪ್ಪತ್ನಾಲ್ಕು ಆಗಿದೆ. ನೀವು ಇಪ್ಪತ್ತೆಂಟು ಹೋಗಬಹುದು, ನೀವು ಮೂವತ್ತಕ್ಕೆ ಹೋಗಬಹುದು, ಅದು ನಿಮ್ಮ ಆಸೆ. ಆದರೆ ಟಿವಿಯ ಗಾತ್ರ ಮತ್ತು ಘಟಕದ ಅಡ್ಡಲಾಗಿ ಕುಳಿತಿರುವ ವ್ಯಕ್ತಿಯ ಕಣ್ಣಿನ ಮಟ್ಟವನ್ನು ಪರಿಗಣಿಸಬೇಕು. ವಿನ್ಯಾಸದ ಪ್ರಕಾರ ಗಾತ್ರ ಮತ್ತು ಎಲ್ಲವನ್ನೂ ಮಾಡಲಾಗುತ್ತದೆ. ಇದು ತೇಗದ ಮರ ಮತ್ತು ತೇಗದ ಚಿನ್ನದ ಬಣ್ಣ. ಮತ್ತು ನಿಮಗೆ ಬೇರೆ ಬಣ್ಣ ಬೇಕಾದರೆ, ನಿಮಗೆ ಬೇರೆ ಗಾತ್ರ ಬೇಕು, ನಿಮಗೆ ನೈಸರ್ಗಿಕ ಫಿನಿಶ್ ಅಥವಾ ವಾಲ್ನಟ್ ಫಿನಿಶ್ ಅಥವಾ ಬಿಳಿ ಅಥವಾ ಚಿನ್ನದಂತಹ ಯಾವುದೇ ಬಣ್ಣ ಅಥವಾ ಚಿನ್ನದೊಂದಿಗೆ ಆಫ್ ವೈಟ್ನಂತೆ.
ನಿಮಗೆ ಬೇಕಾದ ಯಾವುದೇ ಬಣ್ಣವನ್ನು ನಾವು ನಿಮ್ಮ ಗಾತ್ರಕ್ಕೆ ತಕ್ಕಂತೆ ಮಾಡಬಹುದು ಮತ್ತು ನಿಮ್ಮ ಆಯ್ಕೆಯ ಪ್ರಕಾರ ನಾವು ಮಾಡಬಹುದು ಮತ್ತು ವಿನ್ಯಾಸವು ನಿಮ್ಮ ಮುಂದಿದೆ ಮತ್ತು ನೀವು ಬೇರೆ ಯಾವುದಾದರೂ ವಿನ್ಯಾಸವನ್ನು ಬಯಸಿದರೆ ಅದನ್ನು ನಾವು ನಿಮಗಾಗಿ ಮಾಡಬಹುದು ಎಂದು ನಮಗೆ ತಿಳಿಸಿ. ಇದು ಬೆಂಗಳೂರಿಗೆ ಹೋಗುತ್ತಿದೆ ಮತ್ತು ನೀವು ಭಾರತದಲ್ಲಿ ಎಲ್ಲಿ ಬೇಕಾದರೂ ನಾವು ಅಲ್ಲಿಗೆ ತಲುಪಿಸಬಹುದು. ಭಾರತದ ಹೊರಗೆ ನಾವು ಹೆಚ್ಚಿನ ಸ್ಥಳಗಳಿಗೆ ತಲುಪಿಸುತ್ತಿದ್ದೇವೆ. ನೀವು ನಮ್ಮನ್ನು ಸಂಪರ್ಕಿಸಬಹುದು ಮತ್ತು ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ನಾವು ಬೆಲೆಯನ್ನು ಪಡೆಯುತ್ತೇವೆ. ಇದು ನಿಮ್ಮ ಮುಂದೆ ಇರುವ ಘಟಕವಾಗಿದೆ. ಆರ್ಸೆನ ಕೆಲಸ. ನೀವು ಇದನ್ನು ಇಷ್ಟಪಡುತ್ತೀರಿ ಎಂದು ಭಾವಿಸುತ್ತೇವೆ. ತುಂಬಾ ಧನ್ಯವಾದಗಳು. ನೀವು.